ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ani village vlogs. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. 12 ಗಂಟೆ ಇವಾಗ. ಫುಲ್ಲು ಮಳೆ ಇಲ್ಲಿ, ಸೋನೆ ಬರೀ. ಎಷ್ಟು ಸೋನೆ ಅಂದರೆ ಸುಮ್ಮನೆ ಉಯ್ತಾನೇ ಐತೆ ಅವಾಗಿಂದ. ನಾನು ಹಸುಗಳೆಲ್ಲ ಕಟ್ಟಿ ಮೇವೆಲ್ಲ ಹಾಕಿದ್ದೀನಿ. ಸುಮ್ಮನೆ ಇನ್ನೇನು ಕೆಲಸ ಇರಲಿಲ್ಲ, ಮಳೆ ಬೇರೆ ಬರ್ತಾಯಿತ್ತಲ್ಲ, ಸುಮ್ಮನೆ ಇದ್ದೆ. ಇನ್ನೇನು ಇವತ್ತು ಹಾಫ್ ಡೇ ಬೇರೆ. ನನ್ನ ಮಗಳು ಬಂದು ಇವಾಗ. ಏಯ್ ಹೋಗಿ ಅಡುಗೆ ಮಾಡ್ಬೇಕು ಇವಾಗ.
ದಾರ ತಬರೇ
ಖುಷಿ ಎಂತ ತರ ನಾನು ಆ
ಹೊಡೆದು ಬಿಡ್ತೀನಿ. ಒಂದು ದಾರ ತಬರೇ
ಕಟ್ಟಿರಂಗೆ ಬೀಳ್ದಂಗೆ
ಜಗ ಬಿದ್ದವಂತ ತಬ
ಜಾಗ ಬಿದ್ದ ಅಂದ್ರೆ
ಗೊತ್ತಿ ಅಲ್ಲಿಗೆಲ್ಲರೂ ಕಟ್ಟಿರಂಗೆ
ನೋಡ ಕೊಡವಲ್ಲಿ ಇಲ್ವಾ?
ಎಂಥದಿಲ್ಲ, ಪೈಪ್ ತರಬೇಕು.
ಕೊಡು.
ನಿಮ್ಮ ಅಜ್ಜಿ ಅಲ್ಲೆಲ್ಲ ಎಂತ ಕರೆಕ್ಟ್
ವಾರ
ಗಟ್ಟಿದ ಇನ್ನು.
ಏ
ಅಯ್ಯೋ ನನಗೂ ಆಸೆ ಕಣಮ್ಮ, ಅದು ಯಾವತ್ತು ಬಿಡುತ್ತೋ ಯಾವತ್ತು ಬಿಡುತ್ತೋ ಅಂತ ಇದ್ದೆ.
ಆಗ ಹುಡುಗಿದ್ದು ನಾನೇ
ನೀನು ಕಾಪಿ ತೋಟದಿಂದ ಅದೇ ತತ್ತಾ ಇದ್ದಿದ್ದು. ಇಷ್ಟು ದೊಡ್ಡದಿಲ್ಲ ಬಿಡಮ್ಮ ಅವು, ಇಷ್ಟಿಷ್ಟು ಚಿಕ್ಕ ಚಿಕ್ಕವು.
ಇದು ನೋಡು, ಎಮ್ಮೆ ಕಟ್ಟಾಕಿತಿ ಕೋತಿ ಅಲ್ಲಿ ಕಟ್ಟಾಕಿತೆ, ಇಲ್ಲಿ
ಎಲ್ಲ ಎಲ್ಲಿ? ಅಯ್ಯೋ ಕೊಡ. ಯಾರಮ್ಮ?
ಎಷ್ಟೊಂದು ಪೀಸ್ ಇದಾವೆ.
ಕಟ್ಟಾಕಿತೆ. ಯಾರು ಯಾರು ನೀನು ಉಜ್ಜಿದ್ಯಾ?
ನಾನು ಉಜ್ಜಿದೆ. ನಂಗೆ ಹೆಂಗೆ ಗೊತ್ತದ ಎಟ್ಕೋತೆ ಅಂತ ನೋಡ್ಲೇ ಇಲ್ಲ.
ಹಣ್ಣಿನ ಗಿಡ ಎಲ್ಲ ಬಿಟ್ಟು ಸೇಬ ಬಿಟ್ಟಿಲ್ಲ.
ಹಾ
ಬರುತ್ತೆ.
ಚೆನ್ನಾಗೈತಲ್ವಾ?
ಹ್ಞೂ ಸಿಹಿ ಆಗೈತಲ್ವಾ, ಚೆನ್ನಾಗಿ.
ಇದಾವೆಲ್ಲ ಅವೇ.
ದಪ್ಪ ಆಯ್ತ ನೋಡ,
ನಾವು ಬೆಳೆದ್ವಲ್ಲ. ಹ್ಞೂ
ಇನ್ನು ಒಂದೇ ಒಂದು
ದಪ್ಪ ಐತಲ್ಲ ಆಯ್ತಾ
ಕಪಿ
ದ್ರಾಕ್ಷಿ ಇದು ಇನ್ನು ಒಂದೇ ಒಂದು ದ್ರಾಕ್ಷಿ ಒಂದು ಬೆಳೆದು ಬಿಡು.
ನೋಡವ.
ಇದು ಇನ್ನೂ ಇದು ದ್ರಾಕ್ಷಿ ಹೆಂಗೊಳ ಇದು ಬಿತ್ತಂಬಿಟ್ಟವ, ಈ ಸೀಬೆಕಾಯಿ ಬಿಡ್ತಾವಲ್ಲ.
ಚೆನ್ನಾಗಿತ್ತು
ಆದ್ರೆ ಇದು ಚೆನ್ನಾಗಿ. ಏನಿದು ರಕ್ತ?
ರಕ್ತ ಎಲ್ಲ ಹಿಡಿದಿದ್ದು.
ಪೂರ ಖಾಲಿ ಮಾಡು.
ಸುಳ್ಳೆ ಬೇಡ. ಇದು ಹೇಳಿದ್ದು ನಾನು.
ಜ್ವರ ಬಿಡ್ತೀನಿ ಮತ್ತೆ.
ಇದು ಇದ್ರದ್ದು
ಥೂ, ಅದ್ರದ್ದೆಲ್ಲ ನೀನು ಬರುವಾಗೆ ನೋಡಿದೆ ನಾನು, ಹಂಗಾಗಿತ್ತು ಒಂಥರ.
ಕಟ್ಟ ಹಗ್ಗ ಕಟ್ಟದ ಕಟ್ಲ ಬಗ್ಗೆ ಹಗ್ಗ ಐತಲ್ಲ.
ಹಗ್ಗ ತಕೊಡೆ ಹಗ್ಗವ
ಏನು ಗಾಳಿ ಬೀಸ್ತಿದ್ದೆ, ಚೆನ್ನಾಗಿತ್ತು. ನಾವು ಒಂದು ಸ್ವಲ್ಪನಾರು ಉಳಿಯುತ್ತ ನೋಡಮ್ಮ. ತೋರ್ಸು ಎಷ್ಟಿದೆ ತೋರ್ಸು.
ಕಿತ್ಕೊಂಡ್.
ಅದೇನತ್ತೆ.
ವಿಡಿಯೋ ಮಾಡ್ತೀನಿ.
ಹ್ಞೂ
ಹ್ಮ್
ಸೀರೆನೇ ಹಸ್ಕೊಂಡು ಹೋಯ್ತಲ್ಲ ಹೇಳು. ಏನೋ ಒಂಥರ ಖುಷಿ, ನಾವು ಬೆಳೆದು ನಾವು ತಿನ್ಬೇಕು.
ಅಲ್ಲಿ ಕಟ್ಲವ.
ಇದು ಅಥೋ ಇದೇನು ತಿಂದ್ಬಿಟ್ಟವ ಚೆನ್ನಾಗೇ, ಅದಕ್ಕೆ ಹಂಗ.
ನಾನೆಲ್ಲ ಖುಷಿ ಪಟ್ಟಿದ್ದು.
ಒಂದೇ ಒಂದು ಆಟ ಗಿಡ ಬಿಟ್ಕೊಡಕ್ ಹೇಳು. ಅವಾಗ ಬರ್ಬೇಕಾರೆ ನೋಡ್ದೆ ಅಲ್ಲಿ. ಅದು ಎರಡೆರಡು ಎಷ್ಟು ಸಖತ್ತಾಗಿ
ಸೀಬಿಕಾಯಿ ಬಿಟ್ಟ ನೋಡು,
ತಡಿ ಬಾರಿಸ್ತೀನಿ.
ಸೀಬಿಕಾಯಿ.
ಇಲ್ಲ ಇಲ್ಲ, ಹುಳ ತಿನ್ಕೊಂಡಿದ್ದೆ ಇದು.
ಕಾಫಿ ಬೀಜ ನೋಡಿ ಎಷ್ಟೊಂದು ಬಿಟ್ಟವೆ
ಇಲ್ಲ ಇಲ್ಲ ಇಲ್ಲಿ ಇಲ್ಲಿ
ಅಲ್ಲೇ, ಎಷ್ಟು ಬಿಟ್ಟವೆ ನೋಡಿ ಸೀಬಿಕಾಯಿ.
ಇಲ್ಲಿ.
ಅದೇ
2 2 4 6 8 10 ಬಿಟ್ಟವೆ.
ಎಂಟು ಕಳಿಸಿ ನೋಡು.
ನೋಡ್ರಪ್ಪ.
ಇದು
ಒಂದ್ ನನ್ನ ಕಾಲ್ನಲ್ಲಿ ಕೈ ಮರ ಮಾತ್ರ ಬಿಟ್ಟಿಲ್ಲ.
ಮಕ್ಕಳಿಗೆ ಡೈರಿ ಮಿಲ್ಕ್ ಅಂದ್ರೆ ಏನು ಇಷ್ಟನೋ, ಸುಮ್ಮ ತಿಂತಾ ಇರ್ತಾ.
ನೀನು ತಿಂತಿರ್ಬೇಕ.
ನಿನ್ನಷ್ಟು ತಿನ್ನಲ್ಲ ಬಿಡು, ನಾನು ತಿನ್ನೋದೆಲ್ಲ ಜಾಸ್ತಿ ಚಾಕ್ಲೇಟೇ ತಿನ್ನಲ್ಲ. ಸಿಕ್ಕಾಪಟ್ಟೆ ಗಾಳಿ ಮಾತ್ರ. ಹಸ್ಗಳಿಗೆ ಸೆಬೆ ಕುಯ್ಯೋಣ ಅಂತ ಬಂದಿದ್ದೀನಿ, ಕುಯ್ಬೇಕು ಇವಾಗ.
ಈ ಕರಿಯನ್ನ ಕರಿಯ ಕರಿಯನ್ನ.
ಇವಾಗ ಸೋನೆ ಇಲ್ಲ, ಮತ್ತು ಸೋನೆ ಬಂದ್ಬಿಟ್ರೆ ಕಷ್ಟ. ಅಷ್ಟರೊಳಗೆ ಬೇಗ ಮೋಡ ಆಯ್ತೈತೆ. ಏಯ್ ಕರಿಯಾ, ಬಾರೋ ಇಲ್ಲಿ, ಬಾರೋ, ಎಲ್ಲಿದೆಯೋ? ಬರ್ತಾ ಇದ್ದಾನೆ ಅದ್ರೊಳಗಿಂದ.
ಅಮ್ಮ, ಇದೆಲ್ಲ ಕುಯ್ದು ಆಯ್ತಲ್ಲ. ಏ ಬರ ಇಲ್ಲಿ ಕರಿಯ. ಅಮ್ಮ, ಹುಲ್ ತಿಂತಾನ ನೋಡಮ್ಮ.
ಅವನಾ?
ಹ್ಞೂ,
ಅದೇ
ದೀನಾಳಿ ಏನ್ ತಿಂತವನೆ. ಏ ಬರ, ಹೋಗ್, ನನಗೇನು. ಅಮ್ಮ.
ಗಾಳಿ ಬೀಸ್ತೈತೆ ತುಂಬಾ.
ಅಮ್ಮ, ಇದು ಅದೇ ಇದೆಲ್ಲ ಆಗುತ್ತಲ್ಲ, ಶೆಬ್ಬೆ ಎಲ್ಲ ಖಾಲಿ ಆದ್ಮೇಲೆ ಇಲ್ಲಿಗೆ ಹಾಕ್ತೀರ ಮತ್ತೆ ಶೆಬ್ಬೆ?
ಇಲ್ಲ, ನೇಪ ಕಡೆ ಹಾಕಿದ್ದೀನಲ್ಲ.
ಅದೇ ನೇಪರ್ ಕಡ್ಡಿನೂ ಖಾಲಿ ಆದ್ಮೇಲೆ ಮತ್ತೆ ನೋಡಮ್ಮ.
ಏಯ್ ಯಾಕೋ
ಹೋದ ಇಲ್ಲ ಅವನೇ.
ಏನ್ ಮಾಡ್ತಿದ್ದೆ ಅದ್ರೊಳಗೆ? ಇದು ಯಾಕೋ ಗಾಳಿ ಬೀಸ್ತೈತೆ, ಕುಯ್ಯಕ್ಕೆ ಆಗ್ತಿಲ್ಲ.
ನಡಿಯ ಕಡೆ.
ಏಯ್
ಏಯ್ ಏ, ಅದು ಏನು ಮಾಡ್ತಿದ್ದೆ ಅದ್ರೊಳಗಡೆ? ಬರ ಈ ಕಡೆ.
ಅಯ್ಯೋ,
ಕಳ್ಳಂತರ ಕಳ್ಳಂತರ ಬಚ್ಚಿಟ್ಕೊಂಡು ಅವನು.
ಕಾಣಿಸ್ತಾ ಮುಖ ಇಲ್ಲ.
ಇವಾಗ ಕಾಣಿಸ್ತು ಕಾಣಿಸ್ತು ಕರಿಯ ಕಂಡ.
ಮತ್ತಾದ ಅವಳಿಗೆ. ಅವಲ್ಲ ಕಣಮ್ಮ, ಒಂದೇ ತರನೇ ಇಲ್ಲೋಡಿಲಿ.
ಅಯ್ಯೋ, ಎಲ್ಲ ವೇಸ್ಟ್ ಆಗೋಯ್ತು. ನಡಿಯ ಇಲ್ಲಿ. ಅದಕ್ಕೆ ಕರಿಬಾರ್ದು ಅವ್ನು.
ಜೋಳ ಎಲ್ಲ ಮುರಿದೋತು.
ಎದ್ದಳ.
ಕೆರ್ಕತೊಂದ್ ಪರ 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 ಅಂತ. ಕರಿಯ ಕರಿಯ. ಸೆಬೆ ಕುಯ್ಯೋದ್ ಕಷ್ಟನಮ್ಮ?
ಸೆಪ್ಪೆ ಕುಯ್ಯೋದ್ ಕಷ್ಟ ಅಲ್ಲ, ಇದು ಹುಲ್ ಕುಯ್ಯೋದ್ ಕಷ್ಟ.
ಹ್ಮ್.
ಇದ್ರೊಳಗಡೆ ಹುಲ್ಲೈತಲ್ಲ. ಶಬ್ಬೆ ಆದ್ರೆ
ಅಮ್ಮ ನಿಧಾನಕ್ಕೆ ಅಮ್ಮ.
ಬೇಗ ಬೇಗ ಜಾಸ್ತಿ ಇರುತ್ತಲ್ಲ ಅದು ಈ ಥರದ್ದು.
ಹ್ಮ್, ನೋಡು, ನೇಪರ್ ಕಡ್ಡಿ ಕುಯ್ದಾಕ್ತಾ ಇಲ್ಲ.
ಇಲ್ಲ,
ಅಲ್ಲಲ್ಲಿ ಅಲ್ಲೊಂದು ಬೆಳ್ದೈತಿ, ಇಲ್ಲೊಂದು ಬೆಳ್ದೈತಿ.
ಎಷ್ಟಂಗ ಚಿಗುರೈತೆ.
ಈ ಕರಿಯಂಗ್ ಒಂಥರ ಕಣಮ್ಮ. ಇಲ್ಲೋಡಿಲಿ, ಗುಂಡಿನೇ ಮಾಡಾಕಿ. ಭಾರ ಆಗಲ್ವಾ ಅಮ್ಮ?
ಇದೇನು ಭಾರ ಇರಲ್ಲ. ಈ ಹುಲ್ಲಲ್ವಾ, ಹುಲ್ಲಲ್ವಾ ನಮಗೆ
ಹಾ, ಹ್ಮ್. ಶೆಬ್ಬೆ ಆದ್ರೆ
ಅದು ಭಾರ ಇರುತ್ತೆ ಜಾಸ್ತಿ.
ಜಾಸ್ತಿ ಓರಕ್ಕಾಗಲ್ಲ.
ಹೋಗ್ಬೋದು. ಅಲ್ಲಿ ಕುಯ್ದಿದ್ದೀನಂತ.
ಹಾ,
ಅಯ್ಯ, ತಗೊಬರ್ಬೇಕು. ಅಲ್ಲಿ ಕುಯ್ದಿದ್ದೀನಲ್ಲ.
ಎಷ್ಟು ಹಸ ಇದಾವೆ? 1 2 3 4 5 6.
ಅಲ್ಲ,
ಇನ್ನೊಂದು ಕರೆ ಎಲ್ಲಿ?
ಅದು ಅವಳು ಅಲ್ಲಿ
ಹಂಗಂದ್ರೆ ಆಗುತ್ತೆ 4 4. ಇನ್ನೊಂದು ಎಮ್ಮೆ ಎಲ್ಲೋ ಮಿಸ್ ಹೊಡಿತೈತಲ್ಲ.
ಅಲ್ಲಿ ಹೊರಗಿಲ್ವಾ?
ಹಾಕ್ಲು ತಿಪ್ಪೆಯ.
ಇಲ್ಲ ಐತಲ್ಲ ಇನ್ನು ಎಷ್ಟೊಂದು.
ಏ, ಇನ್ನೊಂಚೂರು ತಾಂಡೋಗಮ್ಮ.
ಇವೆಲ್ಲ ತಗೊಂಡೋಗ್ತೀನಿ.
ತಾಂಡೋಗು. ನಾನು ಹೋದೆ, ಅಮ್ಮ ಎಷ್ಟು ಬಿಡಿಸ್ಕೊಂಡು ಹೋಗಿತ್ತು. ಅಮ್ಮ ನೀನೇನೋ ಹೋಗ್ಬಿಟ್ಟೆ, ತಡಿಯಮ್ಮ, ನನ್ನನ್ನೇ ಬಿಟ್ಟೋಯ್ತಾ. ಬಂದೆ. ಎಷ್ಟು ಹಸ ಇದಾವೆ ನಮ್ಮ ಮನೇಲಿ.
ಯಪ್ಪ, ದೋಸೆ ಚಮಚ ಥರ ಬಿಟ್ಟಿದೆ ನೋಡಿ.
ಚಳಿ ಚಳಿ ವೆದರ್ ಒಂಥರ ಇದೆ. ಇಲ್ಲ ಆಗ್ತೀಯ ಅಮ್ಮ? ಅಮ್ಮ ತಿರ್ಗು ಇಲ್ಲೇ. ಇಲ್ಲ ಆಗ್ತೀಯ, ಮಳೆ ಬಿಡ್ತಾನೆ ಇಲ್ವಲ್ಲ.
ಏ, ಇದೈತಲ್ಲ, ಒಡ್ ಒಡಿ.
ಹೊಡ್ತೀಯಾ?
ಇದೈತಲ್ಲ ಇಲ್ಲಿ ಮೈಕಳ್ಳಿ.
ಅಲ್ಲಿ ಇದ್ರು ತಕ್ಕಟ್ಬೇಡ.
ಹಾಂ,
ಅದೇ ಇಲ್ಲಿ ನೀರೈತಲ್ಲಮ್ಮ,
ಗೊತ್ತು, ಬಿದ್ದು ಬಿದ್ದು ದಡ್ಲಿಂತ.
ಕಟ್ಟಬೇಡ ಅಂದಿದ್ದು.
ಅದಕ್ಕೆ ಕಂಡ್ರೆ ಸಾಕು ಇವಾಗ, ನೀರು ಕಂಡ್ರೆ
ಅಲ್ಲಿ
ಎಲ್ಲ ಕುಟ್ಲು.
ಎಲ್ಲಿ?
ಅಪ್ಪ, ಸಗಣಿ ಬಸನ
ದೋಸೆ ಸಮುದ್ರ ಇದು ಹಾಕುತ್ತಾ? ಆ ಅದು ಹಾಕುತ್ತಾ?
ಏನು ಯಾವುದು?
ಪುಟಾಣಿ ಮರಿ ಇದು ಅದು ಕರಿದು ಕರಿದು.
ಸಗಣಿನಾ?
ಹ್ಞೂ, ತುಂಡೆ ಬಿಡ್ತಿದ್ದೆ ನಿನೀಗ.
ನೋಡ್ಲೇ ಇಲ್ಲ. ಏಯ್,
ಇದ್ರದ್ದು ಮತ್ತೆ ಬಾಡಿದು ಮತ್ತೆ ಅದು ದೊಡ್ಡದೇ ಆ ಥರ ಬರೋದು ಅಲ್ವಾ? ಕೈಯೆಲ್ಲ ಸಗಣಿ ಎಲ್ಲ.
ಇರು, ತೊಳ್ಕೊಂಡ.
ಅಮ್ಮ, ಇದು ಕರಿದು ಮತ್ತೆ ಬಿಳಿದು ಅಲ್ಲ ಆಚೆ ಕಟ್ಟಿರ್ತೀಯಲ್ಲ, ಅವಾಗ ಬೂಸ ಕೊಟ್ಟಿರ್ತೀವಲ್ಲ, ನೀನೇನು ತಿಂದೆ ನೀನೇನು ತಿಂದೆ ಅಂತ ಮೂತಿ ನೆಕ್ಕತಾ ಇರ್ತವೆ.
ಅವರಿಬ್ರು ಸಾಯಂಕಾಲ ಹಂಗೆ ಮಾಡ್ತಾರೆ ನೋಡು.
ಇದು ಯಾವ್ದದು? ಇದೇ ಇದು ಇಲ್ಲಿ ನೋಡಿ, ಬಕೆಟ್ನ ತಲೆ ಮೇಕ್ ಹಾಕೊಂಡ್ಬಿಡ್ತಿದೆ.
ನೋಡು.
ಬಕೆಟ್ನ ತಲೆ ಮೇಕೆ ನೋಡ್ಬೇಕವ, ತಲೆ ಮೇಕೆ ಹಿಂಗೆ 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 ಅನ್ಕೊಂಡು.
ಇವಾಗ ಬಂತು ನೋಡು ಮಳೆ, ಫುಲ್ಲು ಮೋಡ ಆಗೋಯ್ತು.
ಮಳೆ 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 ಮಳೆ, ಇಲ್ಲಿ ಮಳೆ ಮಳೆ.
ಗುಡ್ಲಲ್ಲಿ ಒಳಗಾಕ್ತೀರ
ಅಯ್ಯೋ ಗಾಳಿ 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 ಅಲ್ವಾ ಅಮ್ಮ? ಹಾ
ಮಳೆ ಮೋಡ ಫುಲ್ಲು ನೋಡಲ್ಲಿ ಸೋನೆ ಬರ್ತೈತಿ ಇವಾಗ. ಇವಾಗ ಮಳೆ ಸೋನೆ ಜಾಸ್ತಿ ಬರ್ತೈತಿ. ಮನೆಗೆ ಹೋಗೋದು ಇವಾಗ. ಬರವ,
ಬಾ. ಅಲ್ಲಿ ಮೋಡ ಮುಚ್ಕೊಬಿಟ್ಟೈತೆ ಅಲ್ಲ ಅಮ್ಮ?
ಏನ್ ಮಾಡ್ತಿದೀಯ? ಬರ.
ನಿಲ್ಲ ನಿಲ್ಲ ನಿಲ್ಲ, ನನ್ನ ಹತ್ರನೇ ಆಡ್ತೀಯ? ಏ ನಿಲ್ಲ, ಎಷ್ಟು ರೌಂಡ್ ಓಡಿಸ್ತೀಯ?
ಎಷ್ಟು ಗಾಳಿ ಬತ್ತೈತೆ ಅಂದ್ರೆ ಮನೆ
ಹೊಗೆ ಬೇರೆ ಬರ್ತೈತೆ ಗಾಳಿಗೆ. ಹೊಗೆ ಹೊಗೆ ಹೊಗೆ.
ಎಷ್ಟು ಗಾಳಿ ಅಂದ್ರೆ ಒತ್ಕೊಂಡು ಮನುಷ್ಯನೇ ಒತ್ಕೊಂಡು ಹೋಗ್ಬಿಡುತ್ತೆ. ಸಿಕ್ಕಾಪಟ್ಟೆ ಗಾಳಿ ಗಾಳಿ ಮಳೆ ಸೋನೆ. ಏಯ್ ಇಟ್ಕೊಳ್ಳಿ ಇಟ್ಕೊಳ್ಳಿ, ಹೋಗ್ತದೆ
ಅಯ್ಯೋ ಅಯ್ಯೋ,
ಗಾಳಿ ಅಂದ್ರೆ ಗಾಳಿ, ಅಷ್ಟಿಷ್ಟು ಗಾಳಿ ಅಲ್ಲ.
ಗಾಳಿಯೋ ಗಾಳಿಯೋ,
ಹಾಡು ಹೇಳ್ತಾ ಇದ್ದಲ್ಲ, ಗಾಳಿಯೋ ಗಾಳಿಯೋ. ನಮ್ಮ ಪುಟ್ಟ ಇಬ್ರು ಮೇಯ್ತಾ ಇದ್ದಾರಲ್ಲಿ.
ಮಹಾಪ್ರೇಮಗಳು.
ನಮ್ಮ ಎಮ್ಮೆ. ಗಾಳಿಯೋ ಗಂಧಕ್ಕೂ ಆಯ್ತು, ಎಲ್ಲ ನೀರು ಕುಡ್ಸಿ ಎಲ್ಲ ಹೊರಗೆ ಕಟ್ಟಿದ್ದೀನಿ. ಬೂಸ ಇಡ್ಬೇಕು ಇವಾಗ, ಅಂದರೆ ಹಾಲು ಸೋರ್ ಬಿಡುತ್ತೆ ಬೇಗ ಇಟ್ಟರೆ. ಇನ್ನೂ ಅರ್ಧ ಗಂಟೆ ಐತೆ ಕರೆಂಟ್ ಬರೋಕ್ಕೆ. ಅಂತ.
ಒಂದು 10 ನಿಮಿಷ ಕಾಲು ಗಂಟೆ ಐತೆ ನಂಗೆ ಇಡೋದು. ಬೆಡ್ಕೋತ ಸ್ವಿಚ್ಚನ್ನು ಆಫ್ ಮಾಡೋದು.
ಹಾ,
ಬೆಡ್ಕೊಳ್ಳೋದು ನಿಮಗೆ.
ಏನಾದ್ರೂ ಬೇಕು ಅಮ್ಮ. ನೀನ್ ಸ್ವಿಚ್ ಏನಾದ್ರೂ ಇಲ್ಲಿ ಮಾಡಿಸ್ಕೊಂಡಿದ್ದಿದ್ರೆ ನಾನು ಹಿಂಗ ಹಾಕುವೆ. ಇಲ್ಲ ಆಫ್ ಮಾಡಿದ್ರೆ ಇಲ್ಲಿಂದ ವೈರೋಗಿ ಅಲ್ಲ ಹೋಗುತ್ತಾವ, ಇಲ್ಲಿಂದ ಹಿಂಗೋಗಿ ಹಿಂಗೋಗಿ ಹಿಂಗೋಗಿ. ಇದೇನಿರ್ಬೋದು?
ಅಯ್ಯೋ,
ಅಮ್ಮ, ಇಷ್ಟುದ್ದ ಪೈಪ್ ಅಂದರೆ ಆ ಮೂಲೆ ಗಂಟನೂ ಹೋಗುತ್ತಾ ಈ ಪೈಪು?
ಯಾವ ಮೂಲೆ?
ಆ ಮೂಲೆ.
ಅಲ್ಲಿವರೆಗೂ ಹೋಗಲ್ಲ.
ಹ್ಞೂ,
ಹ್ಞೂ, ಅಲ್ಲಿವರೆಗೂ ಹೋಗಲ್ಲ,
ಕೈ ಎತ್ತು, ಕೈ ಎತ್ತು. ಇದೇನು ಇದು?
ಅಲ್ಲಿವರೆಗೂ.
ಹಾಲಿನ ಡೈರಿಗೆ ಹಾಕ್ತೀವಲ್ಲ, ಅದೇನಾಗುತ್ತೆ?
ಏನು
ಇದು ಹಾಲಿನ ಡೈರಿಗೆ ಹಾಕ್ತೀವಲ್ಲ, ಅದರಿಂದ ಏನು ಮಾಡ್ತಾರೆ ಅವರು?
ಬೇರೆ ಕಡೆ ಕಳಿಸ್ತಾರೆ.
ಪ್ಯಾಕೆಟಲ್ಲಿ ಮಾಡಿ ಮತ್ತೆ ಅದರಲ್ಲಿ ಸ್ವೀಟು ಮಾಡ್ತಾರೆ.
ಪ್ಯಾಕೆಟ್ ಸ್ವೀಟಲ್ಲ ಕಣೆ, ಅಕ್ಷಯ ಕಲ್ಪಕ್ಕೆ ಹಾಕ್ತೀವಲ್ಲ, ಬೇರೆ ಕಡೆ ಹೋಗೋದು.
ಮಾಡ್ತಾರೆ. ಹ್ಞೂ, ನಾವು ಇಲ್ಲಿ ಮಂಜಣ್ಣ ಡೈರಿ ಅಂಕಲಿಗೆ ಹಾಕ್ತಿದ್ವಲ್ಲ, ಅದೆಲ್ಲ ಸ್ವೀಟ್ ಆಗದಾ?
ಅಂದರೆ ಅದು ಪ್ಯಾಕೆಟಲ್ಲಿ ಆಗುತ್ತೆ.
ಒಂದು ಅಕ್ಕ
ಹ್ಞೂ, ಬಾಲ್ದಲ್ಲಿ ಹೊಡೀತು, ಮುಖಕ್ಕೆ ಹೊಡಿತಾ.
ಕೈಗೆ ಒಂದು ಅಕ್ಕ ಅಕ್ಷಯ ಕಲ್ಪಗೆ ಹೋಗಿತ್ತಲ್ಲ, ID card ಹಾಕೊಂಡು.
ಹ್ಞೂ ಹ್ಞೂ
ಅಮ್ಮ ಅಮ್ಮ
ಹ್ಞೂ.
ನೋಡ್ತೀನಿ. ಬೋಡಿಕ್ಕ one life one night ಲೈಫಿನಲ್ಲಿ ಒಂಟಿ ನಾಡಲ್ಲಿ.
ಅದ ನಿಂತ್ಕ.
One night 99 one ಒಂಟಿ ರೋಡಿನಲ್ಲಿ ನಿನ್ನದೇ ಕನಸಿನ.
ಹಿಂಗೆ ಕಟ್ಟಿಲ್ಲ ಅಂದರೆ ಏನು ಮಾಡ್ತಾಳೆ ಹೇಳ?
ಏನು ಮಾಡುತ್ತೆ?
ಜಾಸ್ತಿ ಒದಿತಾಳೆ. ಮಿಷಿನೆಲ್ಲ ಆಚೆ ಹೋಗ್ಬೇಕು.
ಒಂಟಿ ಲೈಫಿನಲ್ಲಿ ಆದ ನಯ್ಯಲನು ಒನ್ ನೈಟ್ ನೈಟಿನಲ್ಲಿ ಒಂಟಿ ಗಾಜಿನ ಅಂಡ್ರಾಗೋಗ್ಬಿಡುತ್ತ.
ನೀರು ಹಾಕಿದ್ರೆ ಒದೆ ತಿಂತಿ ಇವಾಗ.
ಅಮ್ಮ, ಇದು ಹೆಂಗೈತೆ? ಹಂಗೆ ಐತಲ್ವಾ ಮಲೆ? ವಾವ್. ಕವಿತಾ ಕುಮಾರಮ್ಮ ಮಾಡ್ತೈತೆ. ಕುಮಾರಮ್ಮ.
ಹಿಂಗೆ ಕಟ್ ಮಾಡ್ತಾರೆ.
ಐರಾವತನ ಅಮ್ಮ ಕರ್ಕೊಂಬರ್ತಾ ಇದ್ದಾರೆ. ಐರಾವತ ಅಲ್ಲ, ತೋ ಮಿಸ್ ಮಾಡ್ಬಿಟ್ಟೆ. ಗುದ್ದಾಸುನ ಕರ್ಕೊಂಬತ್ತಾರೆ.
ಈಗ ಮಾತ್ರ ಬರೋದು.
ಬೇರೆಯವ್ರಿಗೆಲ್ಲ ಮುದ್ದು ಮಾಡುತ್ತಲ್ವಾ?
ಐ
ಬಂತ ಬಂತ ಬಂತ
ಐ ನೋಡಿ.
ಬಂತ ಬಂತ ಬಂತ
ಓ, ಇವಾಗ ಬೂಸ ತಿಂದವಳಲ್ಲ.
ಬಂತು ಬಂತು ಬಂತು. ಐರಾವತನ ಕರ್ಕ ಬಂತು ಬಂತು. ಅಮ್ಮ ಅಮ್ಮ ಅಮ್ಮ.
ಆಯಿತು, ಹಸುಗಳೆಲ್ಲ ಕಟ್ತೆ, ಮೇವೆಲ್ಲ ಹಾಕಾಯಿತು.
ದಿನ ಇದ್ದಿದ್ದೆ ಕೆಲಸ, ಇದೆ ಕೆಲಸ ಮಾಡೋದು, ಇನ್ನೇನು ಮಾಡೋದು? ನಮ್ಮ ಐಶು ಬಂದು ಮಿಯೋ ಮಿಯೋ ಅಂತ ಇದ್ದಾಳೆ. ನನ್ನ ಹಿಂದೆನೇ ಸುತ್ತುತ್ತಾ ಇರ್ತಾಳೆ ಸುಮ್ಮನೆ. ಆಯಿತು, ಎಲ್ಲ ಹೋಗ್ತಾಯಿದ್ದೀನಿ ಇವಾಗ ಮನೆಗೆ.
ನಡಿ.
ಇಲ್ಲಿ ಮುಗಿಸ್ತಾ ಇದ್ದೀನಿ ನನ್ನ ಲಾಗ್ನ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.